ಇಲ್ಲಿಗೆ ಬಂದು ನಿಮ್ಗೆ ಇಷ್ಟವಾದಂತ ಮರಿಗಳನ್ನ ಎತ್ತಾಕೊಂಡೋಗಿ ನಾನ್ ವೆಜ್ ಫಂಕ್ಷನ್ ಮಾಡ್ತಾ ಇರೋದೆ. ಸ್ಟಾರ್ಟಿಂಗು ಜೀವಂತವಾಗಿರೋ ಮರಿಗೆ ಕೆಜಿಗೆ 350 ರೂಪಾಯಿಂದ ಶುರು ಆಗುತ್ತೆ.
ಎಲ್ಲಾ ಪರ್ಪಸ್ಗೂ ತಳಿಗಳವೆ. ಶಿರೋಯಿ, ಕೋಟಾ, ಗುಜ್ರಿ, ತೋತಾಪುರಿ, ಬೀಟಲ್ಲು, ಬರ್ಬರಿ ಮತ್ತೆ ಬಂಡೂರ್ ಕ್ರಾಸ್ ಮರಿಗಳು ಅವೈಲೇಬಲ್ ಇದೆ. ಎಲ್ಲಾ ತರ ಪರ್ಪಸ್ಗೂ ಎಲ್ಲಾ ತರ ತಳಿಗಳು ಅವೈಲೇಬಲ್ ಇದೆ. ಅರೌಂಡ್ 15ರಿಂದ 20 ಜಾತಿ ಮರಿಗಳು ಸಿಗ್ತವೆ. ಸಾಕೋದಕ್ಕಾಗಿರ್ಬೋದು, ಕಟಿಂಗ್ ಆಗಿರ್ಬೋದು, ಬ್ರೀಡಿಂಗ್ ಆಗಿರ್ಬೋದು, ಎಲ್ಲಾ ಪರ್ಪಸ್ಗೂ ಎಲ್ಲಾ ತರ ತಳಿಗಳು ಅವೈಲೇಬಲ್ ಇದೆ. 365 ಡೇಸ್ ಇರುತ್ತೆ. ಎವ್ರಿ ವೀಕ್ ಹೊಸ ಹೊಸ ಬ್ಯಾಚ್ಗಳು ಬರ್ತಾ ಇರುತ್ತೆ.
ಹಾಗೇನೆ ಕೆಂಗೂರ್ ಟಗರುಗಳು ಸಿಗ್ತವೆ. ಉಂಡೆ ಲೆಕ್ಕದಲ್ಲಿ ಕೆಜಿ ಬರೀ 450 ರೂಪಾಯಿಗೆ ಕೊಡ್ತಿದ್ದಾರೆ. ಇವೆಲ್ಲ ಉಸ್ಮಾನಾಬಾದಿ ಮರಿಗಳು, ಭಾಗ್ಯಪಲ್ಲಿ ಅಂತಾರಲ್ಲ ಅವು ಒಂದೇ ಸಲ ಮರಿ ಹಾಕಿರುವಂತದ್ದು. ಇವನ್ನ ಬೇಕಿದ್ರೆ ನೀವು ತಗೊಂಡೋಗಿ ಸಾಕ್ಬೋದು. ಇವು ಜೀವಂತ ತೂಕ 350 ರೂಪಾಯಿ ಇರುತ್ತೆ.
ಸರ್, ಇವೆಲ್ಲ ಬೀಟಲ್ ಮರಿಗಳು ಸರ್. ಇವೆಲ್ಲ 35 ಕೆಜಿಯಿಂದ 70 ಕೆಜಿ ವರೆಗೂ ಸಿಗ್ತವೆ. ಎಲ್ಲ ಎಂಟಲ್ಲಾಗಿರೋ ಮರಿಗಳು. ಹೋಲ್ಸೇಲ್ ಪ್ರೈಸ್ 300 ರೂಪಾಯಿ live weight per KG sir. ಯಾವ್ದನ್ನ ತಗೊಳ್ಳಿ, ಒಂದ್ 40 ಮರಿಗಳವೆ ಸರ್. ನಮ್ಮ ಹತ್ರ ಇಲ್ಲಿ ಮರಿ ತಗೊಂಡೋಗಿರೋರು ನೂರಾರು ಜನ ರೆಗ್ಯುಲರ್ ಕಸ್ಟಮರ್ಸ್ ಅವ್ರೆ. ನೀವೇನಾದ್ರು ಒಂದ್ಸರಿ ಬಂದು ಇಲ್ಲಿ ಮರಿ ತಗೋಯ್ತು ಅಂದ್ರೆ ನೀವು ರೆಗ್ಯುಲರ್ ಆಗ್ಬಿಡ್ತೀರಾ. ಇದಂತೂ 100% ಗ್ಯಾರಂಟಿ.
ಇದೇ ಮೇಡಮ್?
ಸರ್, ಇವೆಲ್ಲ ಪ್ಯೂರ್ ಪಂಜಾಬಿ ಬೀಟಲ್ ಮರಿಗಳು. ಸಾಕೋದಕ್ಕೆ ತುಂಬಾ ಉತ್ತಮವಾದ ಕ್ವಾಲಿಟಿ ಮರಿಗಳು ಇವೆಲ್ಲ. ಇವು ನೀವು ಈಗ ತಗೊಂಡೋಗಿ ನಮ್ಮ ಹತ್ರ ಸಾಕ್ತೀನಿ ಅಂದ್ರೆ ಒಂದ್ ವರ್ಷಕ್ಕೆ 60 ಕೆಜಿ ಬರ್ತವೆ ಸರ್. ಮತ್ತೆ ಇವು ಮೇಲು ಫೀಮೇಲು ಎಲ್ಲ ಮರಿಗಳು ಸಿಗ್ತವೆ. ಫೀಮೇಲ್ ಬಂದು 600 ರೂಪಾಯಿ ಲೈವ್ ವೇಟ್ ಕೆಜಿ, ಮೇಲ್ ಬಂದು 650 ರೂಪಾಯಿ ಸರ್. ಪ್ಯೂರ್ ಬೀಟಲ್ ಮರಿಗಳು.
ಮಾಗಡಿ ರೋಡ್ ತಾವರೆಕೆರೆಯಿಂದ 2 ಕಿಲೋಮೀಟರ್ ದೂರದಲ್ಲಿ ಇರುವಂತ ವರ್ತೂರಲ್ಲೇ ಈ ಫಾರ್ಮ್ ಇರೋದು. ವಾಟ್ಸ್ಆಪ್ ಅಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ಲೊಕೇಶನ್ ಜೊತೆಗೆ ವಿಡಿಯೋ ಕೂಡ ಬಂದ್ಬಿಡ್ತದೆ. ಇಲ್ಲಿಗೆ ಬಂದು ನಿಮ್ಗೆ ಯಾವ ತಳಿ ಬೇಕೋ ಆ ತಳಿನ ನೀವು ತಗೊಂಡು ಹೋಗ್ಬೋದು. ಎಲ್ರಿಗೂ ಒಳ್ಳೇದಾಗ್ಲಿ. Thank you.